Mysuru to Bengaluru highway ಪಕ್ಕದಲ್ಲೇ ಈ ದೇವಾಲಯ ಇದೆ. Mandya ಟು ಮದ್ದೂರು ಗೆಜ್ಜಲಗೆರೆ ಹತ್ರ, ಗೆಜ್ಜಲಗೆರೆ ಗ್ರಾಮದಿಂದ ಸುಮಾರು 1-2 ಕಿಲೋಮೀಟ್ರ್ ದೂರದಲ್ಲಿ ಈ ದೇವಾಲಯ ಇದೆ. ಈ ದೇವಾಲಯ ಈ ಮೇನ್ ರೋಡಿಂದ 1 ಕಿಲೋಮೀಟ್ರ್ ಆಗುತ್ತೆ. ಒಳಗಡೆ ಹೋಗ್ಬೇಕು. ನೋಡಿ, ಇದು ಪಾರ್ಕಿಂಗು. ಇಲ್ಲೇನೆ ಎಲ್ಲ ಗಾಡಿಗಳು ಪಾರ್ಕಿಂಗ್ ಮಾಡಬೇಕು. ಬಂದವರು ಮುಂದೆ ಹೋಗೋಂಗಿಲ್ಲ, ಮುಂದೆ ಪಾರ್ಕಿಂಗ್ ಇಲ್ಲ. ನೋಡಿ, ಪಾರ್ಕಿಂಗ್ ತುಂಬ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ದೊಡ್ಡ ಪಾರ್ಕಿಂಗ್ ಇದೆ. ಲಕ್ಷಾಂತರ ಜನ ಇವತ್ತು ಭಕ್ತಾದಿಗಳು ಬಾಬಾರ ದರ್ಶನ ಪಡೀತಾರೆ. ನೋಡಿ, ಇಲ್ಲಿ ಗೊಂಬೆ ಕುಣಿತದವರು.